So ನಮಸ್ತೆ ಗೆಳೆಯರೇ, welcome to Believer Trader Alpha channel. Okay, ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಪ್ರೀ ಮಾರ್ಕೆಟ್ ನಲ್ಲಿ ಏನು ನೋಡಿ ನಡೀತಾ ಇದೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಗ್ಲೋಬಲ್ ಸೆಂಟಿಮೆಂಟ್ ನಲ್ಲಿ ಸ್ಪೆಷಲಿ ಯು ಎಸ್ ಮಾರ್ಕೆಟ್ಸ್ ನಿಮಗೆ ಅರೌಂಡ್ ಅರೌಂಡ್ ಒನ್ ಪರ್ಸೆಂಟ್ ಹತ್ರ ಹತ್ರ ಪಾಸಿಟಿವ್ ಆಗಿದೆ. Over all U S market ನಲ್ಲಿ ಡೌ ಜೋನ್ಸ್ ಆಗಲಿ, ಎಸ್ ಎನ್ ಪಿ ಫೈವ್ ಆಗಲಿ, ನಾಸ್ಡಾಕ್ ಟೆಕ್ ರ್ಯಾಲಿ ಸಕಾಪಟೆ ಆಗಿದೆ. ಸೊ ಎನಿವೇ, ಅದ್ರ ಜೊತೆಗೆ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ನೋಡ್ಕೊಳ್ತೀರಿ, heavily positive. Whereas Asian markets ಕೂಡ ಎಲ್ಲವೂ ಎಲ್ಲವೂ ಫುಲ್ಲಿ ಪಾಸಿಟಿವ್ ನಲ್ಲಿ ಲೋಡೆಡ್ ಆಗಿದ್ದು, ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು ಐವತ್ತರಿಂದ ಅರವತ್ತು ಪಾಯಿಂಟ್ಗಳ positive open. I repeat here, ಐವತ್ತರಿಂದ ಅರವತ್ತು ಪಾಯಿಂಟ್ಗಳ ಪಾಸಿಟಿವ್ ಓಪನ್ ಇದೆ. ಅಂದ್ರೆ ನಿನ್ನೆ ನಮ್ಮ ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗಿತ್ತು ಒಂದ್ ಸ್ವಲ್ಪ ರೌಂಡ್ ಹಾಕಿ ನೋಡ್ಕೊಳ್ತೀರಿ, ಟ್ವೆಂಟಿ ಫೋರ್ ಸೆವೆನ್ ಥರ್ಟಿ ಇದೆ and we are going to open around twenty four eight hundred ಹತ್ರ ಹತ್ರ ಇದೀವಿ. ಬಟ್ ಮೇನ್ ಟರ್ನಿಂಗ್ ಪಾಯಿಂಟ್ ಎಲ್ಲಿದೆ? ಇಲ್ಲಿದೆ, eight hundred and thirty thirty five ಚಿಲ್ಲರೆ ಹತ್ರ ಹತ್ರ ಇದೆ. ಸೊ ಮಾರ್ಕೆಟ್ ನಲ್ಲಿ ವೇಟ್ ಮಾಡೋ ಕೆಲಸ ಏನಪ್ಪಾ ಅಂದ್ರೆ, ಇಲ್ಲಿ ಓಪನ್ ಆದ್ರೂ ಕೂಡ ಪ್ರಾಬ್ಲಮ್ ಏನಿದೆ, F I I derivative data ನೋಡೋದಿದೆ. So ನೋಡ್ಕೋತೀರಿ, F I derivative data market ನಲ್ಲಿ ಎಫ್ ಐ ದವರು ಬೇರಿಶ್ ಇದಾರೆ, ಪ್ರೋ ಮಿಕ್ಸ್ ಇದಾರೆ, ನಾವು ಕ್ಲೈಂಟ್ ಬುಲ್ಲಿಶ್ ಇದೀವಿ. ಒಟ್ನಲ್ಲಿ ಮಾರ್ಕೆಟ್ ನಲ್ಲಿ ಯಾವ ವ್ಯೂ ಇದೆ ನೋಡ್ಕೊಂಡ್ಬಿಡ್ತೀರಿ. ಲುಕ್ here, market ನಲ್ಲಿ ಎಫ್ ಐ ಬೇರಿಶ್ ಇದ್ದು, ಓಕೆ, ಕ್ಲೈಂಟ್ಸ್ ಬುಲಿಶ್ ಇದಾರೆ, ನಾವು ನೀವು ರಿಟೈಲರ್ಸ್ ನವರು, ಓಕೆ, ಪ್ರೋ ಮಿಕ್ಸ್ ಇದಾರೆ. ಟೋಟಲ್ ಮಾರ್ಕೆಟ್ ಏನ್ ಹೇಳ್ತಾ ಇದೆ ಅಂದ್ರೆ choppy and tug of war setup ಇದೆ. ದೋ ಗ್ಯಾಪ್ ಅಪ್ ಆದ್ರೂ ಕೂಡ ಎಫ್ ಐ ಸೆಲ್ಲಿಂಗ್ ಇರೋದ್ರಿಂದ ಮಾರ್ಕೆಟ್ ನಿಮಗೆ ಮೇಲ್ಗಡೆ ಹೋಗೋದಕ್ಕೆ ಕಷ್ಟ ಕೊಡ್ತಾನೆ, ಲೈಕ್ ಫೇಕ್ ಬ್ರೇಕ್ಔಟ್ ತರ ಕೊಡ್ತಾನೆ. ನೀವು ಅಲ್ಲೇ ಪೊಸಿಷನ್ ತಗೊಂಡ್ರೆ ತಪ್ಪು ಮಾಡ್ತೀರಿ, ಬಿ ಕೇರ್ಫುಲ್. ಸೊ ಅದಕ್ಕೋಸ್ಕರ ಕಂಪಲ್ಸರಿ ಏನ್ ವೇಟ್ ಮಾಡೋಣಪ್ಪ ಅಂದ್ರೆ, ಈ ಲಾಸ್ಟ್ ಸ್ವಿಂಗ್ ಅದಲ್ಲ ಟ್ವೆಂಟಿ ಫೋರ್ ಏಟ್ ಫೋರ್ಟಿ ಹತ್ರ ಹತ್ರ, ಇದರ ಮೇಲೆಗಡೆ ಮಾರ್ಕೆಟ್ ಹೈಯರ್ ಲೋ ಮಾಡ್ಕೊಳ್ತಾನೆ. Even market twenty four eight hundred ಇಂದ ಮೇಲ್ಗಡೆ ಹೋಗಿ ಈ ರೀತಿ ಕ್ರಿಯೇಟ್ ಮಾಡಿದ್ರೆ, ಇಲ್ಲ ಇಲ್ಲಿಂದನೇ ನಿಮಗೆ ರಿಜೆಕ್ಷನ್ ಪ್ಯಾಟರ್ನ್ ಸಿಗುತ್ತೆ, ಕೆಳಗಡೆ ಬೀಳುತ್ತೆ ಅನ್ನುವ ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ. So be careful. So ಇದಾಯ್ತು sir. F I D activity ನೋಡ್ಕೋತೀರಿ. F I ದವರು ಹಾರ್ಡ್ಲಿ ಸೆಲ್ ಮಾಡಿದಾರೆ ಕ್ಯಾಶ್ ಮಾರ್ಕೆಟ್ ಅಲ್ಲಿ, ಅಂಡ್ ಡಿ ಐ ದವರು ಸಿಕ್ಕಾಪಟ್ಟೆ ಬೈ ಮಾಡ್ದಂಗಿದ್ದಾರೆ. ಬಟ್ ಎಷ್ಟಪ್ಪ, ಎರಡು ಸಾವಿರ ಕೋಟಿ ಇಷ್ಟೇ. ಓಕೆ, ಎ ಡಿ ಆರ್ ಗಳನ್ನ ನೋಡ್ಕೊಂಡ್ರೆ Infosys and Wipro, special I T stocks are negative, though tech rally in U S. Okay, banks ಗಳು ಪಾಸಿಟಿವ್ ಇದೆ, ಬಟ್ ಓಕೆ ಫ್ಲಾಟ್ ಇದೆ. ಅಂಡ್ ರೆಡ್ಡೀಸ್ ಇದ್ದಿದ್ದು zero point two eight. Totally ನೀವು ಎ ಡಿ ಆರ್ ಗಳನ್ನ ನೋಡ್ಕೊಂಡ್ರೆ ಫ್ಲಾಟ್ ಟು ನೆಗೆಟಿವ್ ಅಂತ ತಿಳ್ಕೋಬಹುದು. ಓಕೆ, ಸೊ ಇಷ್ಟೆಲ್ಲ ತಿಳ್ಕೊಂಡಿದ್ರಿ. ಎಕನಾಮಿಕ್ ಕ್ಯಾಲೆಂಡರ್ ನಿನ್ನೆ ಏನ್ ಇಫೆಕ್ಟ್ ಮಾಡಿತು ಮಾರ್ಕೆಟ್, ಇಷ್ಟೊಂದು ದೊಡ್ಡ ರ್ಯಾಲಿ ಮಾಡಿದ ಗ್ಲೋಬಲ್ ಸೆಂಟಿಮೆಂಟ್ಸ್ ಅಂತ ನೋಡಿದ್ರೆ, ಜಾಬ್ಲೆಸ್ ಕ್ಲೇಮ್ಸ್ ಡೇಟಾ ಆಕ್ಚುಲಿ ಏರಿದೆ, that's negative, though market Japanese ಜೊತೆ ಲೈಕ್ ಟ್ರಂಪ್ ಟ್ಯಾರಿಫ್ ಸ್ವಲ್ಪ ರಿಲೀಫ್ ಆಗಿದೆ ಅಂಡ್ ಟೆಕ್ ರ್ಯಾಲಿ ಆಗಿರೋದ್ರಿಂದ ಮಾರ್ಕೆಟ್ ಸಖತ್ತಾಗಿರೋ ಮೊಮೆಂಟಮ್ ಶೋಕಾಸ್ ಮಾಡಿದೆ. And P M I data also came negative, though market reversed in opposite way. So anyway, ನೋಡೋಣ ಮಾರ್ಕೆಟ್ ನಲ್ಲಿ ಓವರ್ ಆಲ್ ಏನಾಗಿದೆ. So G S T reforms ಏನಾಗಿದೆಪ್ಪ, market ನ ಸ್ವಲ್ಪ ಲಿಫ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು, ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಆಗಿದೆ. ಎನಿವೇ ಅದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆಡ್ ಆಗುತ್ತೆ. ಅಂಡ್ ಎಫ್ ಐ ಔಟ್ಫ್ಲೋಸ್ ಅಂತೂ ನಡೀತಾನೆ ಇದೆ, ಅದೇನ್ ನಿಲ್ಸ್ಲಿಕ್ಕಂತೂ ಆಗೋದಿಲ್ಲ. Totally global sentiments are very positive because of positive cues from Japan, U S Japan trade deal ಆದ್ಮೇಲೆ lower tariff deal. And important ಏನಪ್ಪಾ ಅಂದ್ರೆ ಯು ಎಸ್ ಮಾರ್ಕೆಟ್ಸ್ ಗಳು ನೋಡ್ಕೋತಿದ್ರಿ, totally they have rallied by tech. Okay, and even important ಏನಪ್ಪ, ನೆಗೆಟಿವ್ ಇದ್ರು ಕೂಡ, that is jobless claims rate negative negative ಇದ್ರು ಕೂಡ it is just turn positive here. So ಏನೋ ಪಾಸಿಟಿವ್ ಸೆಂಟಿಮೆಂಟ್ ನಡೀತಾ ಇರ್ಬೋದು ಒಳಗಡೆ. ಓಕೆ, ಕಾಮೋಡಿಟೀಸ್ ಆಂಗಲ್ ಇಂದ ನೋಡೋಣ, ಕ್ರೂಡ್ ಆಯಿಲ್ ಏನ್ ನಡೀತಾ ಇದೆ, just like U S oil. Okay, U S oil ನೋಡ್ಕೋತೀರಿ sixty three point three four ಹತ್ರ ಇದೆ, ಚಾಪಿ ಇದೆ. ಓಕೆ, ಇವನ್ ನೀವು ಟ್ರೇಡ್ ಮಾಡ್ತೀರಿ ಅಂದ್ರೆ ಒಂದು ಬೆಸ್ಟ್ ಟೈಮ್ ಫ್ರೇಮ್ ಹೇಳ್ತೀನಿ, ಮೂವತ್ತು ನಿಮಿಷದಿಂದ ಒನ್ ಅವರ್ ನಲ್ಲೇ ಟ್ರೇಡ್ ಮಾಡಿ, ಇಲ್ಲ ಅಂದ್ರೆ ಪ್ರಾಬ್ಲಮ್ ಫೇಸ್ ಮಾಡ್ತೀವಿ because market is very slow. Anyway, ಅರವತ್ನಾಲ್ಕು ಚಿಲ್ಲರೆ ಡಾಲರ್ ಹತ್ರ ಕೆಳಗಡೆ ಬಿದ್ದಿದ್ದು ಮಾರ್ಕೆಟ್ ಇಲ್ಲಿ ಒಂದು ಸ್ಟ್ರಕ್ಚರ್ಲಿ ಬ್ರೇಕ್ ಡೌನ್ ನ ಶೋಕಾಸ್ ಮಾಡಿದೆ, ನೋಡ್ಕೋಬಹುದು. ಇದಾದ ಮೇಲೆ ಟೈಮ್ ಪಾಸ್ ಮಾಡ್ದಂಗೆ ಕಾಣ್ತಾ ಇದೆ. ಎಸ್, ಇಲ್ಲಿ ನಿಮಗೆ ಲೋವರ್ ಸ್ಟ್ರಕ್ಚರ್ ನ ಕಾಣ್ತಾ ಇದ್ರೆ between the sixty four and sixty three point five ಹತ್ರ ಹತ್ರ, so it can be selling for sixty two dollar ಅಂತ ತಿಳ್ಕೊಬಹುದು. ವೇರಾಸ್ ಹೋಲ್ಡ್ ಮಾಡಿದ್ರೆ ಸ್ಲೋಲಿ ಮೇಲೆಗಡೆ ಬರುತ್ತೆ ಅರವತ್ತೈದು. So boosted by any OPEC related ಏನೋ ನ್ಯೂಸ್ ಇದ್ರೆ ಅಥವಾ ನಿಮ್ಗೇನಾದ್ರೂ ಫಂಡಮೆಂಟಲ್ ಚೇಂಜಸ್ ಅನ್ನು ಇರ್ತಾ ಇದ್ರೆ ಅದನ್ನ ಚೆಕ್ ಮಾಡ್ತಾ ಇರಿ, then only market will give you better momentum. So ನೋಡ್ಕೋತೀರಿ ಇಲ್ಲಿ ನ್ಯಾಚುರಲ್ ಗ್ಯಾಸ್ ಏನ್ ನಡೀತಾ ಇದೆ. So natural gas is came and stuck around two hundred and seventy five ಹತ್ರ ಹತ್ರ ಇದೆ, two seventy five. Okay, and ಈಗ ಮಾರ್ಕೆಟ್ ಈ ಜಾಗನ ದಾಟಿದ್ರೆ ಗೊತ್ತು ನಮಗೆ ಮಾರ್ಕೆಟ್ ಮೇಲೆಗಡೆ ಹೋಗುತ್ತೆ. ಓಕೆ, ಮೊನ್ನೆ ಇದನ್ನ ಲೆವೆಲ್ ನ ಡ್ರಾ ಮಾಡಿ ಇಟ್ಕೊಂಡಿದ್ವಿ ಅಂಡ್ ಮಾರ್ಕೆಟ್ ನೋಡ್ಕೊಳ್ತೀರಿ, ಇದನ್ನ ಬ್ರೇಕ್ಔಟ್ ಮಾಡಿ ಚೆನ್ನಾಗಂತೂ ಮೊಮೆಂಟಮ್ ಶೋಕಾಸ್ ಮಾಡಿದಾನೆ. ಈಗ ನಮಗ್ ಬೇಕಾಗಿರೋದು upper shadow to go up side ಅಥವಾ ಇಲ್ಲಿಂದ pattern selling, that's it. Okay, ಇಲ್ಲ ಈ ಜಾಗಗಳು ಪ್ಲೇ ಆಗತ್ತೆ. ಸೊ ವ್ಯಾಲ್ಯೂ ಝೋನ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ರಿ, ಅಲ್ಲೇ ನಿಮಗೆ ಬೈಯಿಂಗ್ ಸ್ಟ್ರಕ್ಚರ್ ಸೆಲ್ಲಿಂಗ್ ಸ್ಟ್ರಕ್ಚರ್ ಸಿಕ್ಕೇ ಸಿಗತ್ತೆ. Let's see what happening in specially gold. So gold ಅಲ್ಲಿ ನೋಡ್ಕೋತಿದ್ರಪ್ಪ ಅಂದ್ರೆ ಮಾರ್ಕೆಟ್ ಆಫ್ಟರ್ ಫುಲ್ ರ್ಯಾಲಿ ಸ್ವಲ್ಪ ಕಾನ್ಸಲ್ಟೇಷನ್ ತಗೊಳ್ತಾ ಇದೆ. ಇದನ್ನ ನಾನು ಒನ್ ಅವರ್ ಆಂಗಲ್ ಇಂದ ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಒನ್ ಅವರ್ ಆಂಗಲ್ ಇಂದ market has a trend line support here. Okay, trend line support ಹತ್ರ ಹತ್ರ ಇದೆ. ಅಂಡ್ ಅದ್ರ ಜೊತೆಗೆ ಒಂದು ಮೇಲ್ಗಡೆಗೆ ಒಂದು ಇಂಪಾರ್ಟೆಂಟ್ ರಿಜೆಕ್ಷನ್ ಲೆವೆಲ್ ಮಾಡಿ ಕುತ್ಕೊಂಡಿದೆ, that is this level. Okay, ascending triangle pattern ತರ ಇದೆ. So logically market in case ಮೂರ್ ಸಾವಿರದ ಐದ್ನೂರ ಐವತ್ತೈದರ ಮೇಲ್ಗಡೆ ಹೋದರೆ it's a bullish up setup.
ಇಲ್ಲ ಲಾಸ್ಟ್ ಸ್ವಿಂಗ್ ಎಲ್ಲದಪ್ಪ ಮೂರ್ ಸಾವಿರ ಐದ್ನೂರ ನಲವತ್ತು, ಇದರ ಕೆಳಗಡೆ bearish setup. That's it, right? So ಇಷ್ಟೊಂದು ಕ್ಲಿಯರ್ ಆಗಿ ನಾವು ಡಿಸ್ಕಷನ್ ಮಾಡಿದೀವಿ. ಸೊ ಓವರ್ ಆಲ್ ಮಾರ್ಕೆಟ್ ನಮಗೆ ಈಗ ತೋರಿಸಿದ್ದೇನಪ್ಪ, market about to give you positive open here. So ಏನೋ ಚೇಂಜಸ್ ಇದ್ರೆ ಏನ್ ಮಾಡೋಣ, ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡೋಣ. ಓಕೆ, ಅದ್ರ ಬಿಟ್ರೆ ಮತ್ತೇನೋ ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕಿರ್ತೀರಿ, ಡಿಸ್ಕಷನ್ ಮಾಡೋಣ. ಇನ್ನೊಂದು ಮೂರ್ ನಾಲ್ಕು ದಿನ ನಮ್ಮ main channel BELIEVER TRADER channel upload ಮಾಡ್ಲಿಕ್ಕೆ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇದೆ. ಅದಾದ ಮೇಲೆ ಅದ್ರೊಳಗೆ ಕೂಡ ಅಪ್ಲೋಡ್ ಮಾಡೋಣ. ಈ ವಿ ಈ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಸೊ that ನಾವು ಇದ್ರೊಳಗಡೆ ಲೈವ್ ಸೆಷನ್ ಇಟ್ಕೋತೀವಿ ಅಂಡ್ ಲರ್ನಿಂಗ್ ಸೆಷನ್ಸ್ ಗಳನ್ನ ಇಟ್ಕೋತೀವಿ. ಅಂಡ್ ಮೇನ್ ಚಾನಲ್ ಅಲ್ಲಿ ಓನ್ಲಿ ಅಪ್ಡೇಟ್ಸ್ ಗಳನ್ನ ಕೊಡ್ತಿರ್ತೀನಿ, morning sessions and pre market sessions ಅಲ್ಲಿ ಕೊಡ್ಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.